ಓಯ್
ನಾವು ಗುಜರಿ ತಗ ಗಾಡಿ ತಗೊಂಡಿದ್ವಲ್ಲ, ಗಾಡಿನೇ ತಗೊಂಬಂದ್ಬಿಟ್ಟಿದ್ವು ನಾವು. ಎರಡು ಗಾಡಿ, ಒಂದು ಆಕ್ಟಿವಾ ಓಲ್ಡ್ ತಗೊಂಡ್ ಬಂದಿದ್ವು ಗುಜರಿಗೆ, ಒಂದು ಅಪಾಚಿ ವರ್ಲ್ಡ್ ಪೂರ್ತಿ ನಾವೇ ಗುಜರಿಗೆ ಅಂತ ಎತ್ತು ಹಾಕೊಂಡ್ಬಂದು ಅದ್ರಲ್ಲಿ ನಮ್ಗೆ ಏನೇನು ಐಟಮ್ ಬೇಕು ಅದರಲ್ಲಿ ತಕೊಂಡಿರೋದು.
I I I ನಿಂತ್ಕೊಬಿಡ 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 ನಿಂತ್ಕೊಬಿಟ್ಟ ಏ ನಿಂತ್ಕೊಬಿಟ್ಟ ಕಣ ನಿಮ್ಮ ಶೋಕ್ದಾರು. ಈ ಗಾಡಿಗೆ ಏನಂತ ಹೆಸರಿಟ್ಟಿದ್ದೀರಾ?
ಗಾಡಿ ಶೋಕ್ದ
ಶೋಕ್ದಾರ್. ಓಕೆ, ಎಷ್ಟು ದಿನ ತೊಗೊಂಡ್ರಿ ಈ ಗಾಡಿ ಮಾಡೋಕ್ಕೆ?
ಗಾಡಿ ತಗೊಳಕ್ಕೆ ಒಂದು ಹದಿನೈದು ದಿವಸ ಟೈಮ್ ಆಗುತ್ತೆ.
ನಮಗೆ ಗೊತ್ತಿರೋ ಗಾಡೀಲಿ ಯಾವ್ಯಾವ ಪಾರ್ಟ್ಸ್ ಈ ಗಾಡೀಲಿ ಐತೆ?
ಆಕ್ಟಿವಾದ ಇಂಜಿನ್ ಹಾಕಿ, ಅಪಾಚಿದು ಚಾರ್ಸಿ ಹಾಕಿ, ಎಲ್ಲ ಸಣ್ಣ ಪುಟ್ಟ ಹಾಕಿ, ಅದು ಬೇರೆ ಬೇರೆ ಗಾಡಿ ಐಟಮ್ಗಳು ಹಾಕಿ ಒಂದು ಚಿಕ್ಕ ಗಾಡಿ ರೆಡಿ ಮಾಡಿದ್ದೀವಿ ನಾವೇನೆ. ವೈರಿಂಗ್ ಎಲ್ಲ ಇದರಲ್ಲೇ ಆಕ್ಟಿವಾದೆ.
ಆ್ಯಕ್ಟಿವಾ ಗಾಡಿ.
ಹಾಂ, ಅವೆಲ್ಲ ಮಾಡಿಫೈ ಮಾಡಿ ಇನ್ನು ಹೆಡ್ಲೈಟು, ಇಂಡಿಕೇಟ್ರು, ಸೆಲ್ಫ್ ಸ್ಟಾರ್ಟರ್ ಎಲ್ಲ ರೆಡಿ ಮಾಡಬೇಕು.
ಹಾಂ ಹಾಂ ಓಕೆ, ವೀಲ್ಗಳು ಕೂಡ ಆ್ಯಕ್ಟಿವಾ ಗಾಡಿದೆ,
ಆಕ್ಟಿವಾದೆ. ಶಾಕ್ ಅಬ್ಸರ್ವ್ ಮಾತ್ರ ಅಪಾಚಿ
ಅಪಾಚಿ. ಓಕೆ, ರೇರು ಆ್ಯಕ್ಟಿವ್ ಅದು.
ಆಕ್ಟಿವಾ ಗಾಡಿ ಒಂದು ಆಕ್ಟಿವಾ ಓಲ್ಡ್ ತಗೊಂಡ್ ಬಂದಿದ್ವು ಗುಜರಿಗೆ, ಒಂದು ಅಪಾಚಿ ವರ್ಲ್ಡ್ ಪೂರ್ತಿ ನಾವೇ ಗುಜರಿಗೆ ಅಂತ ಎತ್ತು ಹಾಕೊಂಡ್ಬಂದು ಅದ್ರಲ್ಲಿ ನಮ್ಗೆ ಏನೇನು ಐಟಮ್ ಬೇಕು ಅದರಲ್ಲಿ ತಕೊಂಡಿರೋದು.
ಏನಕ್ಕೋಸ್ಕರ ಈ ಗಾಡಿ ಮಾಡ್ಕೊಂಡಿದ್ದು?
ನಾವೇ ಮಾಡ್ಸೋಣ ಅಂತ ನಮಗೆ ಒಂದು ಚಿಕ್ಕ ಗಾಡಿ ಮಾಡಬೇಕು ಅಂತ ಒಂದು ಇಷ್ಟ ಇತ್ತು, ಅದಕ್ಕೆ ನಮಗೋಸ್ಕರನೇ ಒಂದು ಮಾಡಿದ್ದೀವಿ ಚಿಕ್ಕ ಗಾಡಿನ. ಟ್ಯಾಂಕು ಮುಂದ್ಗಡೆ ಫ್ರಂಟು ಮಡ್ಗಾಡ್ ಬರ್ತದಲ್ಲ ಆಕ್ಟಿವಾ ಅದು ವರ್ಲ್ಡು, ಆ ಮಡ್ಗಾಡಲ್ಲಿ ಟ್ಯಾಂಕ್ ಮಾಡಿರೋದು. ಅದು ಅದು ಮಡ್ಗಾಡಿಂದ ಕಟ್ ಮಾಡಿ ಮೇಲ್ಗಡೆ ಫ್ಯೂಲ್ ಟ್ಯಾಂಕಿಂದ ಇದು ಬರ್ತದಲ್ಲ, ಅದು ಬರೀ ಇಷ್ಟು ಕಟ್ ಮಾಡಿ ಫ್ಯೂಲ್ ಟ್ಯಾಂಕಿಂದು ಫಿಟ್ ಮಾಡಿರೋದು.
ಹಾಂ ಹಾಂ
ಗಾಡು ಅವೆಲ್ಲ ಸಪ್ರೇಟ್ ತಗೊಂಡಿರೋದು, ಬೇರೆ ಬೇರೆ ಗಾಡಿದು ಕಟ್ ಮಾಡಿ ನಾವೇ ಆಲ್ಟ್ರ್ ಮಾಡಿರೋದು. ಅದು ಮುಂದ್ಗಡೆ ಲಿವರ್ಗಳು ಅವಲ್ಲ, ಅದು ಸೂಪ್ ರೇಂಜರ್ ಸೈಕಲ್ಗಳು ಬರ್ತಾವಲ್ಲ, ಗೇರ್ ಸೈಕಲ್ಗಳು, ಸೈಕಲ್ದು ಲಿವರ್ಗಳು ಹಾಕಿರೋದು.
ಎಷ್ಟು ಕೆ ಜಿ ಇದೆ ಈ ಬೈಕು?
ಇದು ಬೈಕು ನಿಮಗೆ ಒಂದು ಒಂದು ಇಪ್ಪತ್ತೈದು ಕೆ ಜಿ ಬರ್ತದೆ, ಇಪ್ಪತ್ತೈದು ಕೆ ಜಿ ಮೂವತ್ತು
ಅಷ್ಟೇನಾ? ಹಾಂ ಹಾಂ ಮೈಲೇಜ್ ಎಷ್ಟು ಕೊಡ್ಬೋದು?
ಮೈಲೇಜ್ ನಲ್ವತ್ತು. ಓಲ್ಡ್ ಆಕ್ಟಿವಾ ಏನು ಕೊಡ್ತದೋ ಅದೇ ಮೈಲೇಜ್.
ಅಷ್ಟೇ. ಯಾಕೆ ಕಡಿಮೆ ಆಗಿದೆಯಲ್ಲ ಬೈಕ್ ವೇಟು, ಸ್ವಲ್ಪ ಜಾಸ್ತಿ ಕೊಡ್ಬೋದಲ್ಲ?
ಇಲ್ಲ, ವೇಟ್ ಕಮ್ಮಿ ಆಗೈತೆ ಅಂದಾನೆ ನಾವು ಸೈಲೆನ್ಸರ್ ಎಲ್ಲ ಆಲ್ಟ್ರ್ ಮಾಡಿದ್ದೀವಲ್ಲ, ಸೈಲೆನ್ಸರ್ ಎಲ್ಲ ಆಲ್ಟ್ರ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ,
ಒಂದು ಇಪ್ಪತ್ತು ಸಾವಿರ ಖರ್ಚಾಗೈತೆ ಇವಾಗಲೇ, ಇನ್ನೊಂದು ಐದು ಸಾವಿರ ಬೇಕು, ಇನ್ನೊಂದು ಐದು ಸಾವಿರದಲ್ಲಿ ಪೂರ್ತಿ ಕಂಪ್ಲೀಟ್ ಆಗೋಯ್ತು.
ಸ್ಟಾರ್ಟ್ ಮಾಡಿ ಒಂದು ರೌಂಡ್ ಹೋಗಿದ್ದು ಬಿಡ್ತೀನಿ. ಎಕ್ಸಾಸ್ಟ್ ನೋಟ್ ಕೇಳಿ. ಆ್ಯಕ್ಟಿವಾ ಗಾಡಿ ಇಂಜಿನು, ಅಪಾಚೆ ಚಾರ್ಸಿ. ಬನ್ನಿ. ಚಿಕ್ಕ ಬೈಕು ಗುರು, ಗೇರ್ ಇಲ್ಲ ಕ್ಲಚ್ ಇಲ್ಲ, ಆ್ಯಕ್ಟಿವಾ ಗಾಡಿ ಓಡಿಸ್ದಂಗೆ. ಆದರೆ ನೋಡೋಕೆ ಮಾತ್ರ ಬೈಕ್ ಥರ ಕಾಣುತ್ತೆ ನಿಮಗೆ. ಓ ನಿಂತ್ಕೊಬಿಟ್ರೆ ಕಷ್ಟ ಗುರು, ನೀರು ಹೊಡೆದ್ಬಿಟ್ನಲ್ಲ ಕಾರ್ಬೊರೇಟ್ರ್ ಒಳಗೆ ಹೋಗ್ಬಿಟ್ಟೈತೆ ನೀರು.
ಸ್ವಲ್ಪ ಗುಡ್ರು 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 ಅಂತೈತೆ, ಹಿಂಗೆ ತಿರ್ಸ್ಕೊ ಹೋಗ್ಬಿಡೋಣ. ಚಿಕ್ಕ ಗಾಡಿ, ಐದನೇ ಕ್ಲಾಸ್ ಮಕ್ಕಳು ಓಡಿಸೋ ಅಂಥ ಗಾಡಿ. ಆದರೆ ಇದು ಆರ್ ಟಿ ಒದಲ್ಲಿ ಮಾನ್ಯತೆ ಇಲ್ಲ. ಇವ್ರು ಮಾಡ್ಕೊಂಡಿರೋ ಅಂಥ ಗಾಡಿ ಇವ್ರು ಓಡಿಸೋದಕ್ಕೆ ಇಲ್ಲಿಲ್ಲೇ. ನಾನು ಒಂದು ಸಲ ಓಡಿಸಿ ಶೋಕಿ ಮಾಡ್ಬಿಟ್ಟೆ. ಶೋಕ್ದಾರ್ನ ಓಡಿಸ್ಬಿಟ್ರು ಶೋಕ್ I I I ನಿಲ್ತ್ಕೊಬಿಡ ನಿಂತ್ಕೊಬಿಡ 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 ನಿಂತ್ಕೊಬಿಟ್ಟ. ಏ ನಿಂತ್ಕೊಬಿಟ್ಟ ಕಣ ನಿಮ್ಮ ಶೋಕ್ದಾರು. ಗುರು ಇದನ್ನ ಸ್ಟಾರ್ಟ್ ಮಾಡೋಕ್ಕೂ ಗೊತ್ತಿಲ್ವಲ್ಲ ಗುರು, ಇದಿನ್ನೂ ರೆಡಿ ಆಗಿಲ್ಲ ಗಾಡಿ ಕಂಪ್ಲೀಟಾಗಿ. ಇಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾನೆ ಗುರು, ಏನೋ ಮಾಡಿ. ಅದಕ್ಕೆ ಈ ಗಾಡಿಗಳನ್ನೆಲ್ಲ ತಗೊಬರ್ಬಾರ್ದು ಅಂತ. ಏನು ತೊಂದರೆ ಇಲ್ಲ, ಆರಾಮಾಗಿ ತಳ್ಕೊ ಹೋಗ್ಬಿಡ್ಬೋದು ಶೋಕ್ದಾರ್ನ. ಇಪ್ಪತ್ತೈದು ಕೆ ಜಿ ಅವನೇ ಅಷ್ಟೇ. ಇನ್ನು ಕೆಲವು ಕೆಲಸಗಳು ಬಾಕಿ ಇರ್ತವೆ. ಸೈಕಲ್ ತಳ್ಕೊ ಹೋದಂಗೆ ಬಾಗುರು ಇದು. ಗಾಡೀಲಿ ಒಂದು ರೈಡ್ ಹೋಗೋಣ ಅಂತ ಬಂದೆ, ನೋಡಿದ್ರೆ ನಾನೇ ಗಾಡಿನ ತಳ್ಕೊ ಹೋಯ್ತಾ ಇದ್ದೀನಿ. ಈ ಥರ ಗಾಡಿಗಳಿಗೆ ಮಾನ್ಯತೆ ಸಿಕ್ಬಿಟ್ರೆ ಏನೊಂದು ಅಡ್ವಾಂಟೇಜ್ ಗೊತ್ತಾ, ಸಿಟೀಲಿ ಅಕಸ್ಮಾತು ಗಾಡಿ ಹೋಗ್ದಾರ ಜಾಗದಲ್ಲಿ ಎತ್ಕೊ ಹೋಗ್ಬಿಡ್ಬೋದು ಗಾಡಿನ. ಎಷ್ಟೈತೆ ಗೊತ್ತಾ ಕೆ ಜಿ ಇದು, ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ. ಯಾವ್ದಾದ್ರು ಒಂದು ಜಾಗ ಸರಿಯಾಗಿ ಸಿಕ್ಕಿದ್ರೆ ಹಿಂಗೆ ಎತ್ಕೊ ಹೋಗ್ಬಿಡ್ಬೋದು. ಸೀ ಆದರೂ ವೇಟ್ ಆಯ್ತು ಗುರು. ಈ ಥರ ಗಾಡಿಗೆ ಪರ್ಮಿಷನ್ ಸಿಕ್ಬಿಟ್ರೆ ಆಡೋ ಎಕ್ಲೆಲ್ಲ ಗಾಡಿ ಓಡಿಸ್ಬಿಡ್ತವೆ ಎರಡನೇ ಕ್ಲಾಸ್ ಒಂದನೇ ಕ್ಲಾಸ್ ಅವು. ಮಮ್ಮಿ ಟ್ಯೂಷನ್ಗೆ ತಗೋಯ್ತೀನಿ, ಮಮ್ಮಿ ಸ್ಕೂಲಿಗೆ ತಗೋಯ್ತೀನಿ ಅಂತ ಶೋಕ್ತಾರಲ್ಲಿ ಶೋಕಿ ಮಾಡೋಣ ಅಂದ್ಕೊಂಡ್ರೆ ಬೆವರು ಕಿತ್ಕೊ ಬರ್ತಾಯ್ತಲ್ಲಪ್ಪ. ಮೆಹಬೂಬ್ ನಿಮ್ಮ ಶೋಕ್ತಾರ್ ನಿಂತೋಯ್ತಲ್ಲ
ಎಷ್ಟು ಕೊಡು.
ಬಾಗುರು, ಶೋಕ್ತಾರ್ ಸ್ಟಾರ್ಟ್ ಆಯಿತು. ಚಿಕ್ಕ ಗಾಡಿ ಗುರು, ಬರ್ರಂತ ಹೋಗುತ್ತೆ, ಆರಾಮಾಗಿ ತಿರ್ಸ್ಕೊಬಿಡ್ಬೋದು. ಆರಾಮಾಗಿ ತಿರ್ಗ್ಸು, ತಿರ್ಗಾ ಆಫ್ ಆಗೋಕ್ಕೂ ಮುಂಚೆ ನಿಲ್ಲಿಸ್ಬಿಡೋಣ ಬಪ್ಪ. ಏಯ್ ಬಾ ನಿಮ್ಮ ಮನೆಗೆ ನೀನು. Thanks Mehboob. ನಿನ್ನ ಗಾಡಿನ ಅರ್ಧ ದೂರ ನಾನು ತಳ್ಕೊ ಹೋದೆ, ಅರ್ಧ ದೂರ ನನ್ನನ್ನು ಹತ್ತು ಕರ್ಕೊಬತ್ತು. ಚಿಕ್ಕ ಮಕ್ಕಳು ಆಟ ಆಡೋಕ್ಕೆ ಚೆನ್ನಾಗೈತಪ್ಪ, ನಮ್ಮಂಥವ್ರಿಗಂತೂ ಆಗಲ್ಲ ಈ ಗಾಡಿ ಓಡಿಸೋದಕ್ಕೆ. ಗ್ರೌಂಡ್ ಕ್ಲಿಯರೆನ್ಸ್ ಇರಲ್ಲ, ಮತ್ತು ಉದ್ದಕ್ಕಿರಲ್ಲ, ಕಾಲ್ಗಿಲೆಲ್ಲ ನೋವು ಬಂದ್ಬಿಡ್ತದೆ. ಸುಮ್ಮನೆ ಇಲ್ಲಿಲ್ಲ ಓಡಾಡ್ಕೊಳ್ಳೋಕ್ಕೆ ತುಂಬ, ಮತ್ತು ನೋಡೋಕ್ಕೆ.
ಶೋಕ್ ಮಾತ್ರ ನೋಡಿ.
ಇದನ್ನು ಗಾಡಿ ಯಾರೂ ತೊಗೊಳೋದು ಇಲ್ಲಲ್ಲ, ಅಲ್ಲಿ ನೀನು ನಿಮ್ಮ ಪ್ಯಾಷನ್ ಮಾಡ್ಕೊಂಡಿರೋದು.
ನಮ್ಮ ಪೇಷಂಟಿಗೆ ನಾನು ಮಾಡ್ಕೊಡ್ತೀನಿ.
ಓಕೆ, ಅಕಸ್ಮಾತ್ ಈ ಥರ ಮಾಡಿಕೊಡಿ ಅಂತಂದರೆ ಮಾಡಿಕೊಡ್ತೀಯಾ?
ಹಾಂ, ಮಾಡ್ಕೊಡ್ತೀನಿ.
ಇಂಜಿನು ಗಿಂಜಿನು ಏನೋ ತರೋದು ಬೇಡ, ಎಲ್ಲ ಅವ್ರದ್ದು ಹಳೆ ಗಾಡಿ ಇರುತ್ತೆ ಅನ್ಕೋ, ಇಂಜಿನ್ ಎತ್ತಾಕ್ತೀಯಲ್ಲ,
ಹಾಂ ಹಾಂ
ಓಕೆ ಸ್ನೇಹಿತರೆ, ನಾನು ಯಡಿಯೂರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಇದು Marur hand post, M H workshop. Phone number ಬಂದು nine six zero six one two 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 one seven. ನಂದು ರೇರ್ ಬ್ರೇಕ್ ಫುಲ್ಲು ಡೌನ್ ಆಗಿತ್ತು, ಝೀರೋ ಏನೂ ಹಿಡಿತಾ ಇರಲಿಲ್ಲ. ಹಂಗಾಗಿ ತೋರ್ಸ್ಕೋಗೋಣ ಅಂತ ಬಂದೆ. ಇಲ್ಲಿ ಈ ಚಿಕ್ಕ ಗಾಡಿ ನೋಡಿದ್ನಲ್ಲ, ಸ್ವಲ್ಪ ಓಡಿಸೋಣ ಅಂತ ಅನ್ನಿಸ್ತು. ಅಕಸ್ಮಾತ್ ನೀವು ಈ ಥರ ಗಾಡಿ ಮಾಡಿಸ್ಬೇಕು ಅಂತಂದರೆ ನಿಮ್ಮಲ್ಲೂ ಹಳೆ ಬೈಕುಗಳಿದ್ದರೆ ಅದರ ಚಾಸಿ, ಇಂಜಿನ್ ಎಲ್ಲ ಯೂಸ್ ಆಗುತ್ತೆ. ಏನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗೆ ಆಟ ಆಡೋಕ್ಕೆ ಯಾವ ಥರ ಬೈಕ್ ಬೇಕು ಚಿಕ್ಕ ಮಕ್ಕಳಿಗೆ, ಆ ಥರ ಒಂದು ಬೈಕ್ನ ಸಿದ್ಧ ಮಾಡಿಕೊಡ್ತಾರೆ ಈ ಮೆಹಬೂಬ್ ಅವರು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.